ತೆಂಗು ಬೆಳೆಗಾರರಿಗೆ ಕೂಡಲೇ ಪರಿಹಾರ ನೀಡಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಕಾರ್ಯದರ್ಶಿ ಸಿ ಪುಟ್ಟಸ್ವಾಮಿ. ರಾಮನಗರ ಜಿಲ್ಲೆಯಲ್ಲಿ ಬಿಸಿಲ ತಾಪಕ್ಕೆ ತೆಂಗಿನ ಮರಗಳು ಜೀವ ಕಳೆದುಕೊಂಡಿವೆ. ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಿ ಅವರಿಗೆ ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಕಾರ್ಯದರ್ಶಿ ಸಿ ಪುಟ್ಟಸ್ವಾಮಿ ತಿಳಿಸಿದರು. ರಾಮನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ತೆಂಗು ಬೆಳೆ ನಷ್ಟದ ಸಮೀಕ್ಷೆಗೆ ಸಮಿತಿ ರಚಿಸಿ ವರದಿ ಪಡೆದು ಕೂಡಲೇ ಪರಿಹಾರ ನೀಡಬೇಕು ಅಂತ ತಿಳಿಸಿದರು.
ರಾಮನಗರ ಜಿಲ್ಲೆಯಲ್ಲಿ ಸುಮಾರು 28,000 ಹೆಕ್ಟೇರ್ನಲ್ಲಿ 30,000 ಕುಟುಂಬಗಳು ತೆಂಗು ಬೆಳೆಯನ್ನು ಇಟ್ಕೊಂಡಿದ್ದಾರೆ. ಕೆಲವರು ಪರ್ಯಾಯ ಬೆಳೆ, ಕೆಲವರು ಏಕ ಬೆಳೆಯಾಗಿ, ಕೆಲವರು ಮಿಶ್ರ ಬೆಳೆಯಾಗಿ ತೆಂಗನ್ನು ಅಭಿವೃದ್ಧಿಪಡಿಸವ್ರೆ. ಇವತ್ತಿನ ತಾಪಮಾನ, ಶೈತ್ಯಾಂಶದ ಕೊರತೆ, ಮಳೆ ಕಾಲಕಾಲಕ್ಕೆ ಬಾರದೇ ಇರತಕ್ಕಂಥದ್ದು, ವಾಯ್ದೆ ಪ್ರಕಾರ ಮಳೆ ಆಗದೇ ಇರತಕ್ಕಂಥದ್ದು, ತಾಪಮಾನ ಹೆಚ್ಚಳಾಗಿ 40 ಡಿಗ್ರಿ ಸೆಂಟಿಗ್ರೇಡ್ ಮೇಲೆ ಹೋಗಿರ್ತಕ್ಕಂಥದ್ದು, ಈ ಎಲ್ಲ ಕಾರಣದಿಂದ ತೆಂಗಿನ ಮರಗಳು ಇವತ್ತು ಗರಿ ಇಳಿಬಿಟ್ಟು ಸಾಯ್ತಿದ್ದಾವೆ. ಅವುಗಳ ಸಾವನ್ನು ನಾವು ನೋಡಲಿಕ್ಕೆ ಆಗ್ತಾ ಇಲ್ಲ. ಇದು ಈ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲಿ ತೆಂಗಿದೆಯೋ ಎಲ್ಲ ಕಡೆ ಇದು ಕಂಡು ಬರ್ತಾ ಇದೆ. ಸುಳಿ ಮುರಿದು ಕೆಳಗೆ ಬೀಳ್ತಿದ್ದಾವೆ. ಇರ್ತಕ್ಕಂಥ ಅರಳು, ಈಚು, ಎಳ್ನೀರು, ಮದಡ್ಗಾಯಿ ಎಲ್ಲ ಕೂಡ ಕಳಚಿ ಮರದ ಕೆಳಗಡೆ ಬೀಳ್ತಾ ಇರ್ತಕ್ಕಂಥ ದೃಶ್ಯ ರೈತ ಕುಟುಂಬದ ಒಂದು ಆರ್ಥಿಕ ಭದ್ರತೆ ಏನಿದೆಯೋ ಅದನ್ನು ಅಲುಗಾಡಿಸ್ತಿದ್ದಾವೆ. ಹೀಗಾಗಿ ಶೇಕಡ 30ಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಮರಗಳು ಹಾಳಾಗಿದ್ದಾವೆ. ಮತ್ತು ಇನ್ನೂ ಕೂಡ ಇನ್ನೊಂದು 15 ದಿನದಲ್ಲಿ ಮಳೆ ಬಾರಲಿಲ್ಲ ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಒಣಗೋಗ್ತಕ್ಕಂಥ ದೃಶ್ಯಗಳು ನಮ್ಮ ಮುಂದೆ ಇವೆ. ನಮ್ಮ ಕಣ್ಣು ಮುಂದೆನೇ ನಾವೇ ನೆಟ್ಟಿ ಬೆಳೆಸಿದಂಥ ಮರಗಳು ಬರೀ ತೆಂಗಿನ ಜೊತೆಗೆ ಮಾವು ಹೋಗ್ತಿದೆ, ಬೇರೆ ವೃಕ್ಷಗಳು ಕೂಡ ಇವತ್ತು ತಲ್ಲಣ ಆಗಿ ಒಣಗ್ತಿದ್ದಾವೆ, ಸಾಯ್ತಿದ್ದಾವೆ. ನಮ್ಮ ಕರಳನ್ನು ಹಿಚಕ್ದಂಗೆ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ಒಂದು ಸರ್ಕಾರ ಈ ವಿಚಾರದಲ್ಲಿ ಗಂಭೀರವಾಗಿ ತನಿಖೆ ಮಾಡಿಸ್ಬೇಕು. ವಸ್ತುನಿಷ್ಠವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಅದನ್ನು ಸರ್ವೆ ಮಾಡಿಸಿ ನ್ಯಾಯಯುತವಾದಂಥ ಪರಿಹಾರವನ್ನು ಮತ್ತು ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಪರಿಗಣಿಸಿ ನ್ಯಾಯವನ್ನು ಒದಗಿಸಿಕೊಡಬೇಕು. ರೈತರಿಗೆ ವಿಶೇಷವಾದ ಪ್ಯಾಕೇಜ್ ಘೋಷಣೆ ಮಾಡೋದ್ರ ಮುಖಾಂತರ ರೈತರನ್ನು ಕಾಪಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಒತ್ತಾಯ ಮಾಡ್ತಿದ್ದೇನೆ.